ರೆಡಿನಾ? ಓಕೆ. ಸ್ವಾಮೀಜಿಗಳೇ ನಮಸ್ಕಾರ.
ನಮಸ್ಕಾರ.
ನಾನು ಅವಳ ಅಭಿಮಾನಿ. ನಾನು ಇವಳ ಅಭಿಮಾನಿ. ಇವತ್ತು ಸಿನಿಮಾ ನೋಡಿದ್ದೀರಾ. ಶ್ರವಣ ದೋಷ ಇರುವಂಥ ಒಂದು ಹುಡುಗಿಯ ಜರ್ನಿ ಹೇಗಿರುತ್ತೆ ಅನ್ನುವಂಥದ್ದನ್ನು ತುಂಬ ಅದ್ಭುತವಾಗಿ ಸಿನಿಮಾದಲ್ಲಿ ತೋರಿಸಿದ್ದಾರೆ. ನಿಮಗೆ ಹೇಗನ್ನಿಸ್ತು ಈ ಸಿನಿಮಾ ನೋಡಿ?
ನಾನು ಬಹುತೇಕ ಚಿಕ್ಕ ವಯಸ್ಸಲ್ಲಿ ನೋಡಿರುವಂತಹ ಅನೇಕ ಸಾಮಾಜಿಕ ಜಾಗೃತಿ ಚಲನಚಿತ್ರಗಳಲ್ಲಿ ಬಹುತೇಕ ಡಿಲೈಟ್ ಸಿನಿ ಕಮೆನ್ಸ್ ವತಿಯ ನಮ್ಮ ರಮೇಶ್ ಅವರ ನಿರ್ಮಾಣದ Naanu Ivala Abhimani ಎನ್ನುವಂಥ ಚಲನಚಿತ್ರ ಬಹುತೇಕ ಹೊಸ ಮನ್ವಂತರವನ್ನು ಚಲನಚಿತ್ರರಂಗದಲ್ಲಿ ಸೃಷ್ಟಿ ಮಾಡಿದೆ ಅಂತೇಳಿ ಭಾಳ ಅಭಿಮಾನ ಹೇಳಕ್ಕೆ ಇಚ್ಛೆಪಡ್ತೀನಿ. ಈ ದಿನದ ಕಾಲಮಾನದಲ್ಲಿ ಎಲ್ಲರೂ ವ್ಯವಹಾರಿಕವಾದಂತಹ ಚಲನಚಿತ್ರಗಳಿಗೆ ಹೆಚ್ಚು ಆದ್ಯತೆ ಕೊಡುವಂಥ ಸಂದರ್ಭದಲ್ಲಿ ಶ್ರವಣ ದೋಷಕ್ಕೆ ಒಳಪಡುವಂಥ ಮಕ್ಕಳ ಬಗ್ಗೆ ಜಾಗೃತಿ ಮೂಡಿಸುವಂತಹ, ಅವರಿಗೆ ಒಂದು ಬದುಕಿದೆ, ಅವರಿಗೆ ಒಂದು ಚಿಕಿತ್ಸೆ ಇದೆ, ಅವರಿಗೆ ಒಂದು ಸಾಮಾಜಿಕವಾಗಿ ಜೀವನ ಮಾಡುವಂಥ ಎಲ್ಲ ಹಕ್ಕಿದೆ ಅನ್ನೋದನ್ನು ತೋರಿಸ್ಕೊಡುವಂಥ ದೊಡ್ಡ ಕಾರ್ಯವನ್ನು ಇವತ್ತು Naanu Ivala Abhimani ಎನ್ನುವಂಥ ಚಿತ್ರತಂಡ ಮಾಡೋದ್ರ ಮೂಲಕವಾಗಿ ನಾಡಿಗೆ ಆ ಚಲನಚಿತ್ರವನ್ನು ಸಮರ್ಪಣೆ ಮಾಡಿರ್ತಕ್ಕಂಥದ್ದು ನಾವೆಲ್ಲರೂ ಹೆಮ್ಮೆ ಪಡುವಂಥದ್ದು. ಬಹುತೇಕ ನಾನು ಈ ಚಲನಚಿತ್ರವನ್ನು ನೋಡಿದ ಮೇಲೆ ನಮ್ಮೆಲ್ಲರ ಕಣ್ಣುಗಳಲ್ಲಿ ಕಣ್ಣೀರು ಬಂತು. ನಮ್ಮ ಸುತ್ತಮುತ್ತಲು ಸಹ ಇಂಥ ಅನೇಕ ರೀತಿಯ ಮಕ್ಕಳುಗಳು ಇಂಥ ದೋಷಕ್ಕೆ ಒಳಪಟ್ಟಾಗ ನಾವೆಲ್ಲ ಮೌಢ್ಯತೆಯಿಂದನೋ ಅಥವಾ ಅಸಡ್ಡೆಯಿಂದನೋ ಚಿಕಿತ್ಸೆಗೆ ದುಡ್ಡಿನ ಇಲ್ಲದ ಕಾರಣದಿಂದಾಗಿನೋ ಅನೇಕ ಮಕ್ಕಳು ತಮ್ಮ ಬದುಕನ್ನೇ ಇವತ್ತು ಕಳ್ಕೊಳ್ತಿದ್ದಾರೆ. ಇಂಥ ಸಂದರ್ಭದಲ್ಲಿ ಈ ಚಲನಚಿತ್ರ ಅವರೆಲ್ಲರ ಬಹಳಿಗೆ ಒಂದು ನೆರವಾಗುವಂಥ ಚಲನಚಿತ್ರವಾಗಿ ಇವತ್ತು ಮೂಡಿ ಬಂದಿದೆ. ಈ ಚಲನಚಿತ್ರದಿಂದ ಅನೇಕ ಸಂದೇಶವನ್ನು ಜಗತ್ತಿಗೆ ಈ ಚಿತ್ರ ಕೊಟ್ಟಿದೆ. ಮೊದಲನೇದಾಗಿ ಶ್ರವಣ ದೋಷಕ್ಕೆ ಒಳಪಟ್ಟಂಥ ಮಕ್ಕಳು ಎನ್ನುವಂಥ ಕಾರಣಕ್ಕೆ ಯಾವ ರೀತಿಯಾಗಿ ತಂದೆ ತಾಯಿಗಳು ತಾಸದಿಂದ ಕಾಣ್ತಾರೆ, ತಾಸದಿಂದ ಕಾರಣದಿಂದ ಅವರ ಮನಸ್ಸಿನ ಮೇಲೆ ಏನು ಪರಿಣಾಮ ಆಗುತ್ತೆ, ಅದರಿಂದ ಯಾವ ರೀತಿಯಾಗಿ ಒಂದು ಮನೆತನ ಕತ್ತಲಲ್ಲಿ ಕರಗಿ ಹೋಗುತ್ತೆ ಅನ್ನೋದನ್ನು ಸಹ ಸಂದೇಶ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಎಲ್ಲೇ ಒಂದು ಕಡೆ ಹೆಣ್ಣು ಅಂತಂದರೆ ಪೀಡೆ ಅನ್ನುವಂಥ ಸಂದರ್ಭದಲ್ಲಿ ಹೆಣ್ಣು ಅಂತಂದರೆ ಒಂದು ಬೆಳಕು ಎನ್ನುವಂಥ ಸಂದೇಶವನ್ನು ಈ ಮೂಲಕ ಕೊಟ್ಟಿದ್ದಾರೆ. ಇದರ ಜೊತೆಯಲ್ಲಿ ವ್ಯಸನಮುಕ್ತ ಸಮಾಜ ನಿರ್ಮಾಣವನ್ನು ಮಾಡುವಂಥ ಕನಸನ್ನು ಗಾಂಧೀಜಿಯಿಂದ ಹಿಡ್ಕೊಂಡು ಎಲ್ಲರೂ ಪ್ರಯತ್ನ ಪಟ್ಟಿದ್ದಾರೆ. ಹಾಗಾಗಿ ವ್ಯಸನಮುಕ್ತ ಒಳಪಟ್ಟರೆ ಯಾವ ರೀತಿಯಾಗಿ ಈ ರೀತಿಯಾಗಿರ್ತಕ್ಕಂಥ ಮಕ್ಕಳು ದಾರಿ ತಪ್ಪುತ್ತಾರೆ ಅನ್ನುವಂಥ ಸಂದೇಶವನ್ನು ಈ ಮೂಲಕ ಕೊಟ್ಟಿದೆ. ಹಾಗಾಗಿ ಒಂದು ಚಲನಚಿತ್ರ ಶ್ರವಣದೋಷ ಮುಕ್ತ ಜಾಗೃತಿ ನೆಪದಲ್ಲಿ ಮಹಿಳೆಯರ ಬಗ್ಗೆ ಜಾಗೃತಿಯನ್ನು, ಮಕ್ಕಳ ಬಗ್ಗೆ ಜಾಗೃತಿಯನ್ನು, ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ದೇಶದ ಪ್ರತಿಯೊಬ್ಬ ಪ್ರಜೆಗಳು ಸಹ ಇಂಥ ಮಕ್ಕಳು ಅವರು ನಮ್ಮ ಪ್ರಜೆಗಳು ಎನ್ನುವಂಥ ಒಂದು ಸಹೋದರ ಭಾವನೆಯಿಂದ ಹೆಂಗೆ ಕಾಣಬೇಕನ್ನುವಂಥ ಸಂದೇಶವನ್ನು ತಂದೆ ತಾಯಿಗಳಿಗೆ, ಸಮಾಜಕ್ಕೆ ಮೂಡಿಸುವಂಥ ಕೆಲಸವನ್ನು ಇವತ್ತು ವಿನೋದ್ ಅವರ ನಿರ್ದೇಶನದ ಈ ಡಿಲೈಟ್ ಸಿನಿ ಕಾಮನ್ಸ್ನ ನಮ್ಮ ರಮೇಶ್ ನಿರ್ಮಾಣದ ಈ ಚಲನಚಿತ್ರ ಮಾಡಿ ತೋರಿಸಿದೆ. ಖಂಡಿತವಾಗಿ ಇದೊಂದು ಸ್ಮರಣೀಯವಾಗುವಂತಹ, ಮುಖ್ಯವಾಗಿ ಜನೋಪಯೋಗವಾಗುವಂಥ ಚಲನಚಿತ್ರ ಅಂತ ಹೇಳಲಿಕ್ಕೆ ಭಾಳ ಹೆಮ್ಮೆ ಅನಿಸುತ್ತೆ. ಹಾಗಾಗಿ ನಮ್ಮ ಕರ್ನಾಟಕ ಸರ್ಕಾರ 2015ನೇ ಇಸ್ವಿಯಲ್ಲಿ ಇಂಥ ಮಕ್ಕಳಿಗೆ ಉಚಿತವಾಗಿರ್ತಕ್ಕಂಥ ನೆರವನ್ನು ಕೊಡುವಂಥ ಒಂದು ಯೋಜನೆ ರೂಪಿಸಿದೆ. ಕೇಂದ್ರ ಸರ್ಕಾರವೂ ಇದರ ಬಗ್ಗೆ ಯೋಜನೆಯನ್ನು ಈಗಾಗಲೇ ಅನುಷ್ಠಾನಕ್ಕೆ ತಂದಿದೆ. ಅದು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿಲ್ಲ, ಬಹಳ ಮಕ್ಕಳಿಗೆ ಗೊತ್ತಿಲ್ಲ, ಪೋಷಕ ಗೊತ್ತಿಲ್ಲ. ನಾವು ಕಿವಿ ಇಲ್ಲ ಅನ್ನೋ ಕಾರಣಕ್ಕೆ, ಬಾಯಿನ ಕಾರಣಕ್ಕೆ ಅವ್ರ ಲೈಫ್ ಇನ್ನೇನು ಬರದೇ ಇಲ್ಲ ತಿಳ್ಕೊಂಡು ಎಲ್ಲೇ ಒಂದು ಕಡೆ ಮಕ್ಕಳು ಹುಟ್ಟಿದಾರೆ ಅನ್ನೋ ಕಾರಣಕ್ಕೆ ಅವರನ್ನು ಸಮಾಜದ ಮುಖ್ಯವಾಹಿನಿಯಲ್ಲಿ ಬರಲಿಕ್ಕೆ ಅವಕಾಶ ಕೊಡಲಾರ್ದೇ ಅದೇ ಕತ್ತಲಲ್ಲಿ ನಾವು ಕೂಡಿ ಹಾಕೋ ಪ್ರಯತ್ನ ಮಾಡ್ತೀವಿ. ಈ ಚಲನಚಿತ್ರ ಮೂಲಕವಾಗಿ ನಮ್ಮ ನಾಡಿನ ಜನತೆ, ದೇಶದ ಜನತೆ ನಮ್ಮ ಮಗುವಿಗೂ ಸಹ ಅಂತ ಚಿಕಿತ್ಸೆ ಕೊಡಲಿಕ್ಕೆ ಸರ್ಕಾರ ಸಿದ್ಧ ಇರುವಾಗ ಅದರ ಸದುಪಯೋಗವನ್ನು ಪಡ್ಕೊಂಥ ಕೆಲಸವನ್ನು ಎಲ್ಲರೂ ಮಾಡಬೇಕು ಅಂತೇಳಿ ಈ ಮೂಲಕ ನಾನು ಆಶಿಸ್ತೀನಿ. ಮುಖ್ಯವಾಗಿ ಈ ಚಲನಚಿತ್ರ ಕೇವಲ ನಮ್ಮಂಥ ಸಮಾಜ ಸೇವೆ ಮಾಡುವಂಥ ಗುರುಗಳಿಗೆ, ಸಾಮಾಜಿಕ ಕಾರ್ಯಕರ್ತರು ಅಷ್ಟೇ ನೋಡಿದ್ರೆ ಸಾಲದು, ನಮ್ಮ ನಾಡಿನ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ನೋಡಬೇಕು, ನಮ್ಮ ನಾಡಿನ ಪ್ರತಿಯೊಬ್ಬ ಮಕ್ಕಳು ನೋಡಬೇಕು. ಆ ನಿಟ್ಟಿನಲ್ಲಿ ಆ ತಾಯಂದಿರು ಮತ್ತು ಮಕ್ಕಳು ನೋಡುವ ಹಾಗೆ ಸರ್ಕಾರವೇ ಈ ಒಂದು ಚಲನಚಿತ್ರದ ಹೆಚ್ಚಿನ ಜವಾಬ್ದಾರಿಯನ್ನು ವಹಿಸಿಬಿಟ್ಟು ತಮ್ಮ ಶಿಕ್ಷಣ ಇಲಾಖೆಯಿಂದ, ತಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಎಲ್ಲ ಮಕ್ಕಳು ಇದನ್ನು ನೋಡಿ ಇದರಿಂದ ಆಗುವಂತಹ ಆ ಯೋಜನೆಗಳ ಸದುಪಯೋಗವನ್ನು ಪಡೆದುಕೊಳ್ಳುವಂಥ ಹಿನ್ನೆಲೆ ಒಳಗೆ ಅಂಥ ಮಕ್ಕಳು ಮುಂದೆ ಯಾವುದೇ ಕಾರಣಕ್ಕೂ ಈಗಾಗಲೇ ಆ ಸಂದೇಶ ಕೊಟ್ಟಿದ್ದಾರೆ. 2050ನೇ ಇಸ್ವಿಗೆ 4 ಮಕ್ಕಳು ಒಂದು ಮಕ್ಕಳಿಗೆ ಕಡ್ಡಾಯ ಆಗುವಂಥ ಸಂದರ್ಭ ಬರ್ತಾಯಿದೆ. ಅದನ್ನು ಈಗಲಿಂದ ನಿವಾರಿಸುವ ಪ್ರಯತ್ನವನ್ನು ನಮ್ಮ ಸರ್ಕಾರ ಮಾಡಲಿ. ಹಾಗಾಗಿ ಈ ಒಂದು ಸಿನಿ ಲೈಟ್ಸ್ ಕಂಬೈನ್ಸ ಈ ಒಂದು ಸಂಸ್ಥೆ ಜೊತೆಯಲ್ಲಿ ನಾವೆಲ್ಲ ಇರ್ತೀವಿ. ಈ ಬಗ್ಗೆ ನಾವೆಲ್ಲರೂ ಕೂಡಿ ಶ್ರಮ ಹಾಕೋಣ. ಆ ಮೂಲಕವಾಗಿ ಸರ್ಕಾರಕ್ಕೆ ಈ ಧ್ವನಿಯನ್ನು ಮುಟ್ಟಿಸೋಣ. ಸರ್ಕಾರವೇ ಮುನ್ನಿತ್ಕೊಂಡು ಈ ಚಲನಚಿತ್ರ ಎಲ್ಲರ ಮಕ್ಕಳಿಗೆ ಮುಟ್ಟುವಾಗೆ, ನಮ್ಮ ತಾಯಂದಿರಿಗೆ ಮುಟ್ಟುವಾಗೆ, ಸಮಾಜಕ್ಕೆ ಮುಟ್ಟುವಾಗೆ ತಲುಪುವಂಥ ಒಂದು ಇಚ್ಛಾಶಕ್ತಿಯನ್ನು ಸರ್ಕಾರ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಸಹ ಸರ್ಕಾರಕ್ಕೆ ಮನವಿ ಮಾಡ್ತಾ, ಒಟ್ಟಾರೆ ಈ ತಂಡದ ನಿರ್ದೇಶಕರಾಗಿದ್ದ ವಿನೋದ್ ಆಗಿರ್ಬೋದು, ಇದನ್ನು ನಿರ್ಮಾಣ ಮಾಡತಕ್ಕಂಥ ನಮ್ಮ ರಮೇಶ್ ಅವರು ಮತ್ತು ಈ ಸಿನಿ ಲೇಡೀಸ್ ಕಾಮನ್ಸ್ನ ಎಲ್ಲ ಅವರ ಸಂಸ್ಥೆಯ ವರ್ಗಕ್ಕೂ ಮತ್ತು ನಾಯಕನಾಗಿ ನಟಿಸಿರ್ತಕ್ಕಂಥ ಆ ಒಬ್ಬ ಯುವಕ ಆಗಿರ್ಬೋದು, ಆ ಬಾಲಕಿ ಆಗಿರ್ಬೋದು, ಇಡೀ ತಂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಆರ್ಟಿಫಿಷಿಯಲ್ ಇಲ್ಲದೇ ನ್ಯಾಚುರಲಾಗಿ ಈ ಸಿನಿಮಾ ಮಾಡಿದೆ. ಇದೊಂದು ರೀತಿ ನಮ್ಮ ಚಲನಚಿತ್ರರಂಗದಲ್ಲಿ ಒಂದು ಹೊಸತನವನ್ನು ಸೃಷ್ಟಿ ಮಾಡಿದೆ ಅನ್ನೋದನ್ನು ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಖಂಡಿತವಾಗಿ ಇದೊಂದು ಐತಿಹಾಸಿಕ ಚಲನಚಿತ್ರ. ಇದರ ಸದುಪಯೋಗವನ್ನು ನಾಡಿನ ಜನತೆ ಮಾಡಿಕೊಳ್ಳಿ. ಆ ಸದುಪಯೋಗ ಆಗುವ ಕಾರ್ಯಕ್ಕೆ ಸರ್ಕಾರ ತಾನೇ ಮುನ್ನಿತ್ಕೊಂಡು ಈ ಯೋಜನೆ ಅನುಷ್ಠಾನ ಮಾಡಲಿ ಅಂತೇಳಿ ಸಂದರ್ಭದಲ್ಲಿ ಮನವಿ ಮಾಡಿಕೊಂಡು ಎರಡು ಮಾತು ಮುಗಿಸ್ತೀನಿ. ಶರಣು ಶರಣಾರ್ಥಿಗಳು.
ಧನ್ಯವಾದಗಳು.
ಎರಡೂ ಡಿಪಾರ್ಟ್ಮೆಂಟನ್ನು, ಯಾಕೆ ಅಂಗನವಾಡಿ ಮತ್ತು ಪ್ರತಿಯೊಬ್ಬ ಮಹಿಳಾ ಕಾರ್ಯಕರ್ತರು ಸುಮಾರು ಲಕ್ಷಾಂತರ ಜನ ಇದ್ದಾರೆ. ಆ ಎಲ್ಲ ಆರೋಗ್ಯ ಇಲಾಖೆ, ಮೂರೇ ಇಲಾಖೆ ಜಂಟಿಯಾಗಿ ಇದನ್ನು ಸರ್ಕಾರ ಮೇಲೆ ಯೋಜನೆ ತಂದು ಅದನ್ನು ಪ್ಲ್ಯಾನ್ ಮಾಡೋಣ.
ಒಂದು ಕೆಲಸ ಮಾಡಿ,
ಮಾಡಿ ಮಾಡಿ, ಸೈಡಿಂದ ಮಾಡಿ.
ನೀನು ಆ ಕಡೆ ಬಾ.
ಈ ಕಡೆ ಕರೆಕ್ಟಾಗಿದೆ.
ಬನ್ನಿ ಸರ್.
ನೀವೆಲ್ಲರೂ ಬನ್ನಿ.
ಇನ್ನೊಬ್ರು ಬರ್ರಿ ಯಾರು.
ಬನ್ನಿ ಅಮ್ಮ, ಸರಿ, ಆ ಕಡೆ ತಗೊಳ್ಬೇಕು.
ಇಲ್ಲ, ತಗೊಳ್ಳಿ.
ಪ್ರದೀಪ್.
ಹಾಂ, ಇಲ್ಲಿ ನೋಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಂಕಿತಾ ಮೂರ್ತಿ. ನಾನಿವಳ ಅಭಿಮಾನಿ ಚಿತ್ರದಲ್ಲಿ ನಾನು ಮೂಗಿ ಮತ್ತು ಕಿವುಡಿ ಪಾತ್ರವನ್ನು ಮಾಡಿದ್ದೀನಿ. ಇವತ್ತು ಗುರುಗಳು ಬಂದಿದ್ದರು, ನಮಗೆ ಆಶೀರ್ವದಿಸಿ ಹೋದರು. ತುಂಬ ಖುಷಿ ಆಗ್ತಿದೆ ನನಗೆ. ಅವ್ರು ಟೈಮ್ ಮಾಡಿಕೊಂಡು ಇಲ್ಲಿ ಗಂಟ ಬಂದು ನಮ್ಮ ಫಿಲಮ್ ನೋಡಿ ಹರಿಸಿದ್ದಾರೆ ಅಂತ ತುಂಬ ಖುಷಿ ಆಗ್ತಾಯಿದೆ. ಈ ಫಿಲಮಲ್ಲಿ ಕಾಕ್ಲಿಯರ್ ಇಂಪ್ಲಾಂಟೇಷನ್ ಬಗ್ಗೆ ಒಂದು ಮಹತ್ವ ಕೊಡ್ತಿದ್ದಾರೆ. ಹೆಣ್ಣನ್ನು ಯಾವತ್ತೂ ಕೀಳಾಗಿ ನೋಡಬೇಡಿ, ಎಲ್ಲರೂ ಒಂದೇ ಅಂತ ಒಂದು ಇನ್ಫಾರ್ಮೇಷನ್ ಇದೆ. ಒಳ್ಳೆ ಫಿಲಮ್ ಮಾಡಿದ್ದೀವಿ. ಎಲ್ಲರೂ ನಮ್ಮ ಫಿಲಮ್ ರಿಲೀಸ್ ಆದಾಗ ಬಂದು ನೋಡಿ ಅಂತ ಕೇಳ್ಕೊತೀನಿ. Thank you.
Start.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಮೇಶ್ ಅಂದ್ಬಿಟ್ಟು, Delight Cine Combines production name ನಮ್ಮದು. #NanuIvala Abhimani ಚಲನಚಿತ್ರವನ್ನು ನಿರ್ಮಾಣ ಮಾಡಿದ್ದೀನಿ ನಾನು. ಇವತ್ತು ನಮ್ಮ ಕೋರಿಕೆ ಹೆಂಗೆ ಗುರುಗಳನ್ನ ಹೋಗಿ ಕೇಳ್ಕೊಂಡು, ಪ್ರಥಮ ಜಗದ್ಗುರು ಶ್ರೀ ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮಿಗಳನ್ನ ಕೇಳ್ಕೊಂಡಾಗ, ಕೂಡಲ ಸಂಗಮ ಸ್ವಾಮಿಗಳ ಈ ಥರ ಒಂದು ಸಿನಿಮಾ ಮಾಡಿದ್ದೀವಿ ನಾವು. ಸೋಷಿಯಲ್ ಅವೇರ್ನೆಸ್ಗೋಸ್ಕರ ಮಾಡಿರುವಂಥ ಸಿನಿಮಾ ಇದು. ಶ್ರವಣದೋಷ ಮಕ್ಕಳುಗಳಿಗೆ ಏನೇನು ಅನುಕೂಲಗಳು ಮತ್ತು ಅನಾನುಕೂಲಗಳು ಏನೇನಿದೆ ಅಂತ ಹೇಳ್ಬಿಟ್ಟು ಈ ಥರ ಚಿತ್ರ ಮಾಡಿದ್ದೀವಿ ಅಂತ ಬನ್ನಿ ನೀವು ನೋಡಬೇಕು, ಬಂದು ನೀವು ನೋಡ್ಬಿಟ್ಟು ನಮ್ಗೆ ಆಶೀರ್ವದಿಸಬೇಕಾಗಿದ್ದು ನಾವು ಕೇಳ್ಕೊಂಡು. ಆವಾಗ ಅವ್ರು ಒಂದೇ ಮಾತಲ್ಲಿ, ಈ ಥರ ಸಿನಿಮಾನ ನಾನು ಯಾವುದೋ ರಾಜ್ಕುಮಾರ್ದೊಂದು ನಾದಿನಿ ಅಂದ್ಬಿಟ್ಟು ಆ ಟೈಮಲ್ಲಿ ನಾನು ಕೇಳಿದ್ದೆ, ನೋಡಿದ್ದೆ, ಖಂಡಿತ ಬರ್ತೀನಪ್ಪ ಅಂತೇಳಿ ಇವತ್ತು ಬಂದು ಗುರುಗಳು ನಮಗೆ ಸಿನಿಮಾಗಳನ್ನ ನೋಡಿ ಇಡೀ ಎಂಟೈರ್ ಟೀಮ್ಗೆ ಆಶೀರ್ವದಿಸಿ ಹೋಗಿದ್ದಾರೆ. ಈ ಚಿತ್ರ ಬರೀ ಕರ್ನಾಟಕ ಅಲ್ಲ, ಇಡೀ ದೇಶಾದ್ಯಂತ ಸಿನಿಮಾ ಹೋಗ್ಬೇಕು. ಕರ್ನಾಟಕ ಸರ್ಕಾರ ಏನಿದೆ ಇವತ್ತಿನ ಗೌರ್ಮೆಂಟ್ಗೂ ಕೂಡ ನಾನು ಮಾತಾಡ್ತೀನಿ. ಈ ಚಿತ್ರ ಗೌರ್ಮೆಂಟ್ ಅವರೇ ಆರ್ಗನೈಸ್ ಮಾಡಿ ಎಲ್ಲ ಕಡೆ ಒಂದು ತೋರಿಸುವಂಥ ವ್ಯವಸ್ಥೆ ಆಗಬೇಕು ಅಂತ ಹೇಳಿ ಎಂಟೈರ್ ನಮ್ಮ ಟೀಮ್ಗೆ ಆಶೀರ್ವದಿಸಿ ಗುರುಗಳು ಹೋಗಿದ್ದಾರೆ. ಎಂಟೈರ್ ನಮ್ಮ ಟೀಮ್ಗೆ ಇವತ್ತು 100 ಆನೆ ಬಲ ಬಂದಿದೆ. ತುಂಬಾ ಖುಷಿ ಆಗ್ತಾ ಇದೆ, ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನೆಕ್ಸ್ಟ್ ನಮ್ಮ ಈ ಚಿತ್ರದ ಪಾತ್ರಧಾರಿ RJ Pradeep ಅವ್ರು ಮಾತಾಡ್ತಾರೆ.
ಹಾಯ್, ನಾನು RJ Pradeep 92.7 Big FM ಇಂದ. ನಮ್ಮ ರಮೇಶ್ ಸರ್ ಈ ಚಿತ್ರದ ನಿರ್ಮಾಣ ಮಾಡಿರೋದ್ರಿಂದ ಒಂಥರ ಬಲ. ಫಸ್ಟ್ ಟೈಮ್ ಈ ಕತೆ ಕೇಳಿದಾಗ ಖುಷಿ ಆಯಿತು. ಯಾಕೆಂದ್ರೆ ನಾನು ನಿಜ ಜೀವನದಲ್ಲಿ RJ ಆಗಿರೋದ್ರಿಂದ, ನಾನು ಅದೇ ಥರದ ಕಾರ್ಯಕ್ರಮ ಮಾಡೋದ್ರಿಂದ, ಜನಗಳ ಒಂದು ಭಾವನೆಗಳಿಗೆ ಹೆಚ್ಚಾಗಿ ಸ್ಪಂದಿಸುವಂತ ಒಂದು ಕೆಲಸ ಮಾಡೋದ್ರಿಂದ ಅದೇ ಥರದ ಒಂದು ಸಬ್ಜೆಕ್ಟ್ ಬಂದಾಗ ತುಂಬಾ ಖುಷಿ ಆಯಿತು. ಜೊತೆಗೆ ಈ ನನ್ನ ಕಾರ್ಯಕ್ರಮಕ್ಕೋಸ್ಕರನೇ ಇಟ್ಕೊಂಡು ನನಗೆ ಸಿನಿಮಾ ಮಾಡ್ತಿದ್ದಾರೆ ಅಂತ ನನ್ಗನ್ನಿಸ್ತು. ಜೊತೆಯಾಗಿ ಈ ತರದ ಸಿನಿಮಾಗಳು ಈ ಕಾಲದಲ್ಲಿ ನಿಜವಾಗ್ಲೂ ನಡೆಯುತ್ತಾ, ಮಾಡ್ತಾರ ಅಂತ ಪ್ರೊಡ್ಯೂಸರ್ ನಿಜವಾಗ್ಲೂ ಅಪರೂಪದಲ್ಲಿ ಅಪರೂಪ ಅಂತ ಹೇಳ್ಬೋದು ರಮೇಶ್ ಸರ್. ಯಾಕೆಂದ್ರೆ ಸಿನಿಮಾ ಸ್ಟಾರ್ಟಿಂಗ್ ಇಂದ ಹಿಡಿದು ಇವತ್ತವರೆಗೂ ಕೂಡ ಅವರು ಬೆನ್ನೆಲುಬಾಗಿ ಇದ್ದಾರೆ. ನಾವು ಒಂದು ಸೆಟ್ಟಲ್ಲಿ ಇದ್ದಾಗಲೂ ಕೂಡ ಕೆಲವೊಂದ್ಸಲ ಕೆಲವು ಡೈಲಾಗ್ಗಳು ಮಿಸ್ ಆದ್ರೂ ಕೂಡ, ಯಾವುದೋ ಒಂಥರ ಒಂದು ಕ್ವಶನ್ ಮಾರ್ಕ್ ಬಂದರೂ ಕೂಡ ಸೈಡ್ ಕರ್ಕೊಬಂದು ಒಂದು ಲಂಚ್ ಬ್ರೇಕ್ ಟೈಮಲ್ಲಿ ನಿಜವಾಗ್ಲೂ ಚೆನ್ನಾಗಿ ಬರ್ತಾ ಇದೆ, ಮಾಡಿ ಸರ್ ಅಂತ ಮೋಟಿವೇಟ್ ಮಾಡಿದ್ರು. ನಾವಿವ್ರನ್ನ ಪ್ರೊಡ್ಯೂಸರ್ ಆಗಿ ನೋಡಿಲ್ಲ, ಕೂತ್ಕೊಂಡು ಒಂಥರ ಟೀ ಬಂದ್ ಕೊಡೋಕ್ಕೂ ಸೈ, ಲೈಟ್ ಬೈ ಆಗೋದಕ್ಕೂ ಸೈ, ಎಲ್ಲ ಥರದ್ದು ಕೂಡ ಇವರು ಇನ್ವಾಲ್ವ್ ಆಗಿದ್ದಾರೆ. ಸೊ ಇದೊಂದು ಖುಷಿ ವಿಚಾರ. ಅವ್ರನ್ನ ನೋಡಿ ಅವರೇ ಇಷ್ಟೊಂದು ಮಾಡ್ತಿದ್ದಾರೆ ಅಂದಮೇಲೆ ನಾವು ಇನ್ನೂ ಹೆಚ್ಚಾಗಿ ಬೆಸ್ಟ್ ಕೊಡಬೇಕು ಅಂತ ತುಂಬಾ ಪ್ರಯತ್ನಗಳನ್ನ ಮಾಡಿದೀವಿ. ಇವತ್ತಿನ ಪರಿಸ್ಥಿತಿನಲ್ಲಿ ಮಕ್ಕಳ ಚಿತ್ರ ಅನ್ನೋದು ಬಹಳಷ್ಟು ಅಪರೂಪವಾಗಿದೆ. ಒಂದು ಟೈಮ್ನಲ್ಲಿ ಸ್ಕೂಲ್ ಡೇಸಲ್ಲಿ ಮಕ್ಕಳ ಚಿತ್ರಕ್ಕೆ ಅಂತ ಕರ್ಕೊಂಡು ಹೋಗ್ತಾ ಇದ್ರು ಎಲ್ಲರನ್ನೂ ಕೂಡ. ಸೊ ಮಕ್ಕಳು ಹೆಚ್ಚಾಗಿ ಬೆಳಿಬೇಕಾದ್ರೆ ಕೆಲವು ಒಳ್ಳೊಳ್ಳೆ ವಿಷಯಗಳನ್ನ ಮಕ್ಕಳ ಮನಸ್ಸಲ್ಲಿ ನಾವು ನಾಟಿದಾಗ ಅದು ದೊಡ್ಡವರಾಗಿ ಬೆಳೆದ್ರೂ ಕೂಡ ಒಂದು ಸಮಾಜದ ಮೌಲ್ಯಗಳನ್ನ ಇಟ್ಕೊಂಡು ಅವರು ಬೆಳೀತಾ ಇರ್ತಾರೆ. ಸೊ ಅದಕ್ಕೆ ಮೊದಲು ಮನೆಯಲ್ಲಿ ಸ್ಟಾರ್ಟ್ ಆಗುತ್ತೆ ಒಂದು ಒಳ್ಳೆತನ ಹೇಳ್ಕೊಡೋಂಥದ್ದು, ನಂತರ ಶಾಲೆಯಲ್ಲಿ ಸ್ಟಾರ್ಟ್ ಆಗುತ್ತೆ, ನಂತರ ಸಮಾಜ, ಅದಾದ್ಮೇಲೆ ಸಿನಿಮಾ ಮತ್ತು ಮಾಧ್ಯಮ. ಸಿನಿಮಾ ಮಾಧ್ಯಮದ ಮೂಲಕ ನಾವು ಈ ತರ ಒಂದು ಒಳ್ಳೆ ಸಂದೇಶ ಇಟ್ಕೊಂಡು ಹೇಳಕ್ಕೆ ಹೊರಟಾಗ ಹೆಚ್ಚಿನ ಜನರಲ್ಲಿ ಒಂದು ಅವೇರ್ನೆಸ್ ಅನ್ನೋದು ಮೂಡುತ್ತೆ. ಇವತ್ತಿನ ಕಾಲದಲ್ಲಿ ಇಂಥ ಸಿನಿಮಾಗಳನ್ನ ನೋಡುವಂಥ ಪ್ರತ್ಯೇಕ ಜನಗಳು ಇರ್ತಾರೆ. ಸೊ ಈಗ ಈ ಒಂದು ಸಿನಿಮಾ ಜನಗಳಿಗೆ ಅಂದ್ರೆ ನಮ್ಮನ್ನು ಯಾರು ಇಷ್ಟಪಡ್ತಾರೋ ಅವರು ನಮ್ಮ ಸಿನಿಮಾ ನೋಡಿದಾಗ ಅವ್ರಿಗೆ ಇಷ್ಟ ಆಗಬಹುದು. ನಮ್ಮನ್ನ ನಾವ್ ಯಾರು ಅಂತ ಗೊತ್ತಿಲ್ಲದಿರೋರು ಅವರನ್ನ ನಾವು ಹೇಗೆ ಮೆಚ್ಚೋದು ಅಂದಾಗ ಈ ಸಿನಿಮಾದ ಮೂಲಕ, ಅಂದ್ರೆ ಈ ಸಿನಿಮಾನ ಅವ್ರಿಗೆ ಇಷ್ಟ ಆದ್ರೆ ಖಂಡಿತ ಅವ್ರು ನಮ್ಮನ್ನು ಇಷ್ಟಪಡ್ತಾರೆ. ಸೊ ಇಂಥ ಒಂದು ಅದ್ಭುತವಾದಂಥ ಪ್ರಯತ್ನ ನಮ್ಮ ಸಮಾಜಕ್ಕೆ ಬೇಕಾಗಿರುವಂಥದ್ದು, ಅವಶ್ಯವಾಗಿರುವಂಥದ್ದು ಒಂದು ಸಿನಿಮಾ ಮಾಧ್ಯಮದ ಮೂಲಕ ಹೇಳುವಂಥ ಪ್ರಯತ್ನ ಇದೆ. ನಿಜವಾಗ್ಲೂ ಈ ಪಾತ್ರ ನನ್ನ ನಿಜ ಜೀವನದಲ್ಲಿ ಏನು RJ ಆಗಿ ಪಾತ್ರ ಮಾಡ್ತಾ ಇದ್ದೀನಿ ಜೀವನದಲ್ಲಿ, ಅದೇ ಪಾತ್ರ ಸ್ಕ್ರೀನಲ್ಲಿ ಸಿಕ್ಕಿದಾಗ ತುಂಬಾ ಖುಷಿಯಾಗಿ ಈಸಿಯಾಗಿ ಮಾಡೋಗಾಯ್ತು. ಸೊ ಪೂರ್ತಿ ಡೆಡಿಕೇಶನ್ ನಮ್ಮ ಪ್ರೊಡ್ಯೂಸರ್ ಸರಿಂದ ನಮಗೆ ಖಂಡಿತ ಸಿಕ್ತು. ನಮ್ಮ ಟೀಮು ಕೂಡ ಅಷ್ಟೇ ಸಪೋರ್ಟ್ ಮಾಡಿದ್ದಾರೆ. ಸೊ ಈ ಸಿನಿಮಾನ ಮಕ್ಕಳ ಒಂದು ಮನಸ್ಸಲ್ಲಿದ್ದಾಗ ತುಂಬಾ ಖುಷಿಯಾಗಿ ಅದನ್ನ ಬೇರೆ ಬೇರೆ ಮಕ್ಕಳಿಗೆ ತಲುಪಿಸ್ತಾರೆ. ಸಿನಿಮಾ ಗೆಲ್ಲಿಸುವಂಥ ಜವಾಬ್ದಾರಿ ಅಟ್ಲೀಸ್ಟ್ 1,000 ಜನಕ್ಕೆ, 100 ಜನಕ್ಕೆ ಇದರಿಂದ ಅವೇರ್ನೆಸ್ ಸಿಗುತ್ತೆ ಅಂದ್ರೆ ಸಿನಿಮಾ ನಾವು ತೋರ್ಸೋದಕ್ಕೊಂದು ಬಹಳಷ್ಟು ಖುಷಿಯಾಗುತ್ತೆ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರತನ್ ರಾಮ್ ಅಂತ. ನಾನು ಮೂಲತಃ ರಂಗಭೂಮಿ ಕಲಾವಿದ, NSD pass out. Hashtag Naanu Ivala Abhimani ಇದು ನನ್ನ 6ನೇ ಸಿನಿಮಾ. ಈ ಮುಂಚೆ ನಾನು ಬೆಲ್ ಬಾಟಮ್, ಫಾರ್ಚ್ಯೂನರ್, ಹುಟ್ಟುಹಬ್ಬದ ಶುಭಾಶಯಗಳು ಇವೆಲ್ಲ ಸಿನಿಮಾಗಳಲ್ಲಿ ಮಾಡಿದ್ದೀನಿ. ಮುಖ್ಯವಾಗಿ ಈ ಸಿನಿಮಾದಲ್ಲಿ ಒಂದು ವಿಶೇಷವಾದಂತಹ ಪಾತ್ರ ಮಾಡಿದ್ದೀನಿ. ನನ್ನ ಪಾತ್ರದ ಹೆಸರು ಗೂಳಪ್ಪ ಅಂತ, ಅಂದರೆ ಲಕ್ಕವನ ತಂದೆ ಪಾತ್ರ. ತುಂಬ ಒಳ್ಳೆಯ ಪಾತ್ರ. ಡೈರೆಕ್ಟರ್ ವಿನೋದ್ ಸರ್ ನನಗೆ ಫಸ್ಟ್ ಈ ಸಿನಿಮಾ ಬಗ್ಗೆ, ಈ ಕ್ಯಾರೆಕ್ಟರ್ ಬಗ್ಗೆ ನರೇಟ್ ಮಾಡಿದಾಗ ಫಸ್ಟ್ ಅಟೆಂಪ್ಟ್ಲೆ ನಾನು ಓಕೆ ಅಂದೆ. ಸೊ ಬಟ್ ಹೇಗೆ ಮಾಡ್ತಾರೆ ಈ ಥರ ಕಂಟೆಂಟ್ ಈಗಿನ ಕಾಲದಲ್ಲಿ ಅಂತ ನನಗೂ ಅನುಮಾನ ಇತ್ತು. ಅಂದರೆ ಎಲ್ರಿಗೂ ಟ್ರೂ ಫ್ಯಾಕ್ಟ್ ಏನು ಅಂದರೆ, ಈಗ ಕಮರ್ಷಿಯಲ್ ದುನಿಯಾ, ದುಡ್ಡು ಹಾಕ್ತೆ, ಎಷ್ಟು ದುಡ್ಡು ಹಾಕ್ತೆ, ಎಷ್ಟು ದುಡ್ಡು ತೆಗೆದೆ, ಅದೇ ಥರ. ನಾನು ಕೇಳಿದೆ ಹೆಂಗೆ ಈ ಸಿನಿಮಾ ವರ್ಕ್ ಆಗುತ್ತೆ, ನಾನು ಬೇಕಾದ್ರೆ ಫ್ರೀಯಾಗಿ ಮಾಡೋಕ್ಕೂ ರೆಡಿ, ಬಟ್ ಇನ್ವೆಸ್ಟ್ ಯಾರು ಹೆಂಗೆ. ಫಸ್ಟ್ ಏನೇನೋ ಹೇಳಿದ್ರು. ಆಮೇಲೆ ಹಿಂಗೆ ರಮೇಶ್ ಸರ್ ಅಂತ ಒಬ್ಬ ಪ್ರೊಡ್ಯೂಸರ್ ಇದ್ದಾರೆ, ಡಿಲೈಟ್ ಸಿನಿ ಕಂಬೈನ್ಸ್ ಮೂಲಕ ಬಂಡವಾಳ ಹೂಡೋದಕ್ಕೆ ರೆಡಿ ಇದ್ದಾರೆ. ನಾನು ಕೇಳಿದೆ ಹೆಂಗೆ ಸರ್ ಆಗುತ್ತೆ ಏನೋ ಅಂತ. ಮಾಡ್ತಾರೆ ಮಾಡ್ತಾರೆ. ಆಮೇಲೆ ಒನ್ಸ್ ನಾನು ಪ್ರೊಡಕ್ಷನ್ಗೆ ಎಂಟರ್ ಆದಾಗ, ಸಿನಿಮಾ ಶೂಟಿಂಗು ಶುರು ಆದಾಗ, ರಮೇಶ್ ಸರ್ಗಿರುವಂಥ ಸಿನಿಮಾ ಮೇಲಿನ ಪ್ರೀತಿ ಅದು ಬೇರೆ ಥರದ್ದೇ, ಅದನ್ನ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಅಂದರೆ ಆ ರಮೇಶ್ ಸರ್ ಕೂಡ ಸುಮಾರು ವರ್ಷಗಳಿಂದ ಸಿನಿಮಾ ಫೀಲ್ಡಲ್ಲಿ ಇದ್ದಾರೆ. ಅಂದರೆ ಮುನ್ನೆಲೆಗೆ ಬಂದಿರಲಿಲ್ಲ, ಹಿನ್ನೆಲೆಯಲ್ಲೇ ಇದ್ರು. ಈಗ ಇದು ಅವರ ಮೊದಲನೇ ಸಿನಿಮಾ. ಮೊದಲನೇ ಅಟೆಂಪ್ಟಲ್ಲೇ ತುಂಬಾ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಮಾಡಿ, ಸಿನಿಮಾ ಮಾಡೋದಷ್ಟೇ ಮುಖ್ಯ ಅಲ್ಲ, ಸಿನಿಮಾನ ಮಾಡಾದ್ಮೇಲೆ ಅದನ್ನ ಜನರಿಗೆ ಹೇಗೆ ರೀಚ್ ಮಾಡಿಸ್ಬೇಕು ಅನ್ನೋದು. ಆ ನಿಟ್ಟಿನಲ್ಲಿ ಇವಾಗ ರಮೇಶ್ ಸರ್ ತುಂಬಾ ಓಡಾಡ್ತಾ ಇದ್ದಾರೆ. ಅವ್ರು ಹೇಳ್ದ ಹಾಗೇನೆ ಕರ್ನಾಟಕ ಅಷ್ಟೇ ಅಲ್ಲ, ಈ ಕಂಟೆಂಟ್ ಯೂನಿವರ್ಸಲ್ ಕಂಟೆಂಟ್, ಎಲ್ಲ ಈ ದೇಶದ ಎಲ್ಲಾ ಕಡೆನೂ ಈ ಸಿನಿಮಾ ರೀಚ್ ಆಗ್ಬೇಕು ಅಂತ ಅವರು ಪ್ರಯತ್ನ ಪಡ್ತಾ ಇದ್ದಾರೆ. ಗುರುಗಳು ಇವತ್ತು ಬಂದು ನೋಡಿದ್ದು ಅದಂತೂ ನಿಜವಾಗ್ಲೂ ನಮ್ಮ ಪುಣ್ಯನೇ ಅನ್ಬೋದು. ಯಾಕಂದ್ರೆ ಅವರು ಇರೋ ಸ್ಥಾನ, ಆಮೇಲೆ ಅವರು ನಮ್ಮ ಸಿನಿಮಾಗೋಸ್ಕರ ಕೊಟ್ಟಂತ ಸಮಯ, ನಿಜವಾಗ್ಲೂ ನಾವು ಪುಣ್ಯ ಮಾಡಿದೀವಿ. ರಮೇಶ್ ಸರ್ ಈ ಪ್ರಯತ್ನಕ್ಕೆ ಯಶಸ್ಸು ಸಿಗ್ಲಿ. ಈ ಸಿನಿಮಾ ಆದಷ್ಟು ಬೇಗ ತೆರೆ ಮೇಲೆ ಬರುತ್ತೆ, ನಿಮ್ಮ ನಿಮ್ಮ ಊರುಗಳಲ್ಲಿ ರಿಲೀಸ್ ಆಗುತ್ತೆ. ನಿಮ್ಮೆಲ್ಲರ ಸಹಕಾರ ಬೇಕು. ಈ ಸಿನಿಮಾ ಮೂಲಕ ಹೇಳಕ್ ಹೊರಟಿರೋದು ಒಂದೇ, ಮಕ್ಕಳು ಹೇಗಿರ್ಬೇಕು, ತಂದೆ ತಾಯಿಗಳು ಹೇಗಿರ್ಬೇಕು. ನೀವು ಸಿನಿಮಾಗಳಲ್ಲಿ ನೋಡ್ತಾನೆ ಇರ್ತೀರಾ ಸಮಾಜ ಹೇಗೆ ಕೆಡ್ತಾ ಇದೆ ಈಗಿನ ಡೇಸ್ ಅಲ್ಲಿ. ಸಿನಿಮಾ ಎಲ್ಲ ತುಂಬಾ ಕೈಯಲ್ಲೇ ಎಲ್ಲ ಸಿಕ್ಬಿಡುತ್ತೆ ಈಗ. ಮೊಬೈಲ್ ದುನಿಯಾ, ಮೊಬೈಲ್ ಹಿಂಗಂದ್ರೆ ಎಲ್ಲ ಪ್ರಪಂಚ ಗೊತ್ತಾಗ್ಬಿಡುತ್ತೆ. ಆ ತರದಲ್ಲೂ ಈ ಸಿನಿಮಾದಲ್ಲಿ ಮಕ್ಕಳು ಹೇಗಿರ್ಬೇಕು, ತಂದೆ ತಾಯಿ ಅಂದ್ರೆ ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ಕಾಳಜಿ ಮೂಡಿಸೋದಕ್ಕೆ ಒಳ್ಳೆ ಸಂದೇಶ ತರ್ತಾ ಇದೀವಿ. ಸಿನಿಮಾ ಚೆನ್ನಾಗಿ ಬಂದಿದೆ. ಇನ್ಮೇಲೆ ನೀವ್ ಹೇಳ್ಬೇಕು, ನೀವ್ ನೋಡಿ 10 ಜನಕ್ಕೆ ಹೇಳಿದ್ರೆ, ಇದರಿಂದ 10 ಜನಕ್ಕೆ ಉಪಯೋಗ ಆದ್ರೆ ಅದು ನಾವು ಸಿನಿಮಾ ಮಾಡಿದಕ್ಕೂ ಸಾರ್ಥಕ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸಿನಿಮಾ ರಿಲೀಸ್ ಆದಾಗ ನೋಡಿ, ದಯವಿಟ್ಟು ಹೊಸಬರನ್ನ ಹರಿಸಿ ಆಶಿಸಿ. Thank you.
ಈ ಸಿನಿಮಾ ತೆಗಿಲಿಕ್ಕಿಂತ ಮುಂಚೆ ಇದು ಹೆಂಗೆ ಈ ಸಿನಿಮಾದು ತಗೋಬೇಕು, ಹೆಂಗೆ ಮಾಡಬೇಕು ಅನ್ನೋ ಒಂದು ಸ್ಮಾಲ್ ಒಂದು ಡಿಸ್ಕಷನ್ನ ನಿಮ್ಮ ಹತ್ರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕರೋನಾ ಪೀರಿಯಡಲ್ಲಿ ಲಾಕ್ಡೌನ್ ಆಗಿತ್ತಲ್ಲ ಕರೋನಾ ಟೈಮ್ನಲ್ಲಿ, ಆ ಟೈಮ್ನಲ್ಲಿ ನಾವು ರಮೇಶ್ ಸರ್ ಇಬ್ಬರು ಆಫೀಸಲ್ಲಿ ಕುಂತಿದ್ವಿ. ಒಂದು ಒಳ್ಳೆ ಚಿತ್ರ ಮಾಡಬೇಕು, ಒಂದು ಒಳ್ಳೆ ಫಿಲಿಮು, ಒಂದು ಒಳ್ಳೆ ಮೆಸೇಜ್ ಇರೋದೊಂದು ಯಾವ್ದಾರ ಒಂದು ಕೊಡುಗೆ ಕೊಡಬೇಕು ನಾವು ಇದಕ್ಕೆ ಅನ್ನೋದಕ್ಕೊಂದು ಡಿಸ್ಕಷನ್ ಕುಂತಾಗ ಆ ಚರ್ಚೆ ಅವತ್ತು ಶುರುವಾಗಿದ್ದು ಇಲ್ಲಿ ತನಕ ತಂದಿದೆ ಸರ್. ಅದು ಹೆಂಗೆ ಶುರುವಾಯಿತು, ಹೆಂಗೆ ಎಂಡಾಯಿತು ಅನ್ನೋದಕ್ಕೆ ನಿಜವಾಗ್ಲೂ ಹೇಳ್ತೀನಿ, ಆ ದಿನಗಳು ಹೋಗಿದ್ದೇ ಗೊತ್ತಾಗಿಲ್ಲ. ನಾವು ಆ ಕೊರೋನಾ ಪೀರಿಯಡಲ್ಲಿ ನಾವೇನು ಜರ್ನಿ ಸ್ಟಾರ್ಟ್ ಮಾಡೋದು ಅದು ಇಲ್ಲಿ ತನಕ ಭಾಳ ಚೆನ್ನಾಗಿ ಅದ್ಭುತವಾಗಿ ಆ ಭಗವಂತನ ಆಶೀರ್ವಾದದಿಂದ ಇಲ್ಲಿ ಬಂದು ರೀಚ್ ಆಗಿದೆ. ಇವತ್ತು ಒಂದು ಪ್ರಪಂಚಕ್ಕೆ ಇದು ಎಲ್ಲರಿಗೂ ಭಾಳ ಅತ್ಯಂತ ಅವಶ್ಯಕತೆ ಇರೋಂಥ ಒಂದು ಚಿತ್ರ ಆಗಿದೆ ಇದು. ಕಾರಣ ಏನಂದರೆ ಕಿವಿ ಮತ್ತು ಮಾತಾಡೋಕ್ಕೆ ಬರಲಿಲ್ಲ ಅಂತ ಒಂದು ಅಲ್ದಲೇ ಈ ಪೋಷಕರಿಗೂ ಮತ್ತು ಒಂದು ಟೀಚಿಂಗ್ ಲೈನಲ್ಲಿ ಅವ್ರಿಗೂ, ಆಮೇಲೆ ಈ ಭಗವದ್ಗೀತೆದು ಇದು ಎಲ್ಲ ಪ್ರತಿಯೊಂದು ಈಚ್ ಆ್ಯಂಡ್ ಎವ್ರಿ ಕಾರ್ನರನ್ನು ನಮ್ಮ ಡೈರೆಕ್ಟರ್ ಜೊತೆಗೆ ಖುದ್ದಾಗಿ ಪ್ರೊಡ್ಯೂಸರು ಆಗಿ ರಮೇಶ್ ಅವರು ಪೂರಾ ಅದರಲ್ಲಿ ಇನ್ವಾಲ್ವ್ಮೆಂಟ್ ತಗೊಂಡು ಇದು ನನಗೆ ಹಿಂಗೆ ಬರಬೇಕು, ಇದು ಹಿಂಗೆ ಆಗಬೇಕು, ನನಗೆ ಇದೇ ಥರ ಬೇಕು ಅಂತೇಳಿ ಬಿಡದಂಗೆ ಅದನ್ನು ಬೆನ್ನತ್ತಿ ಅದು ಅದೇ ಥರ ಮಾಡಿರೋದಕ್ಕೆ ಇವತ್ತು ಒಂದು ಈ ಒಂದು ರೇಂಜಿಗೆ ಪಿಕ್ಚರ್ ರೆಡಿ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಚನ್ನಬಸನಗೌಡ ಗೌಡರ್. ನಾನು ಮೂಲತಃ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ನಿಟ್ಟೂರು ಗ್ರಾಮದವನು. ನಾನು ಇವಾಗ ದಾವಣಗೆರೆಯಲ್ಲಿ ವಾಸವಾಗಿರ್ತೇನೆ. ನಾನು ನಮ್ಮ ಸ್ನೇಹಿತರು ಅಮರ್ ಅವರು, ಆಮೇಲೆ ಮತ್ತೆ ನಮ್ಮ ಎಸ್ ರಮೇಶ್ರವರು, Naanu Ivala Abhimani ಫಿಲ್ಮಿನ ನಿರ್ಮಾಪಕರು. ಇವರು Naanu Ivala Abhimani ಪಿಕ್ಚರ್ ಈ ಥರ ಹಿಂಗೆ ಮಾಡಿದ್ದೀನಿ, ಇಡೀ ರಾಜ್ಯದಾದ್ಯಂತ ಇದು ಮಾಡಬೇಕು, ಈ ಥರ ಚೆನ್ನಾಗಿ ಒಂದ್ಸರಿ ಪಿಕ್ಚರ್ ನೋಡ್ರಿ ಅಂತಂತ ಎಲ್ಲ ನೋಡಿದೆ. ಈ ಪಿಕ್ಚರ್ ಕತೆ ಕೇಳಿದೆ. ನಾವು ಯೋಧರು ಅಂದ್ರೆ ದೇಶ ಕಾಯೋದ್ರ ಜೊತೆಗೆ ಸಮಾಜ ಸೇವೆ ಕೆಲಸಗಳು ಮಾಡೋದು ಅಂದ್ರೆ ನನಗೆ ಭಾಳ ಒಂದು ಇಂಟ್ರೆಸ್ಟ್. ಆದ್ರಿಂದ ಈ ಒಂದು ಫಿಲ್ಮ್ಗಳು ಹಲವಾರು ಫಿಲ್ಮ್ಗಳು ನಾವು ನೋಡ್ತಾ ಇರ್ತೇನೆ. ಆದರೆ ಈ ಫಿಲ್ಮ್ ಇದೆಯಲ್ಲ, ಇದು ಸಮಾಜಕ್ಕೆ ಅರಿವು ಮೂಡಿಸುವಂಥದ್ದು. ಅದು ಕಿವುಡ ಮಕ್ಕಳಿಗೆ ಬಹಳ ಅರ್ಥಗರ್ಭಿತವಾಗಿ ತೆಗೆದಂಥ ಈ ಫಿಲ್ಮು. ಇದು ಬರೇ ರಾಜ್ಯಕ್ಕೆ ಅಷ್ಟ ಸೀಮಿತ ಆಗಬಾರ್ದು, ಇಡೀ ದೇಶದಲ್ಲಿ ಮತ್ತು ಇಡೀ ಜಗತ್ತಿನಾದ್ಯಂತ ಇದು ರಿಲೀಸ್ ಆಗಬೇಕು. ಅದಕ್ಕೋಸ್ಕರ ನಾನು ನಿರ್ಮಾಪಕರ ರಮೇಶ್ ಅವ್ರಿಗೆ ಹೇಳಿದ್ದೆ, ಬರೀ ಕನ್ನಡದಲ್ಲಿ ಅಷ್ಟೇ ನೀವು ಈ ಫಿಲ್ಮ್ ರಿಲೀಸ್ ಮಾಡಬಾರ್ದು ಸರ್, ನೀವು ಹಿಂದಿಯಲ್ಲಿ ಡಬ್ಬಿಂಗು ಆಮೇಲೆ ಎಲ್ಲಾ ಭಾಷೆಗಳಲ್ಲಿ ಕನ್ವರ್ಟ್ ಮಾಡಿ ಇಡೀ ಜಗತ್ತಿನಾದ್ಯಂತ ಇದು ಓಡಿಸೋ ಒಂದು ಕಾರ್ಯಕ್ರಮವನ್ನು ಇದು ನಾವು ನಿಮ್ಮ ಜೊತೆಗೆ ಕೈ ಜೋಡಿಸಿ ಇದನ್ನ ಮುಂದುವರ್ಸೋಣ ಅಂತ ಹೇಳಿದ್ವಿ. ಅದಕ್ಕೆ ನಮ್ಮ ಪ್ರಥಮ ಜಗದ್ಗುರು ಶ್ರೀ ಶ್ರೀ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು, ಕೂಡಲ ಸಂಗಮ ಪೀಠ ಪಂಚಮಸಾಲಿ ಸಮಾಜದ ಗುರುಗಳು ಇವಾಗ ಬಂದು ಅವರು ವೀಕ್ಷಣೆ ಮಾಡಿದರು ಆ ಫಿಲ್ಮ್. ಅವರು ತಮ್ಮ ಅನಿಸಿಕೆಗಳನ್ನು ಹೇಳಿದರು. ಇಡೀ ರಾಜ್ಯ ಸರ್ಕಾರಕ್ಕೂ ಇದನ್ನ ಗಮನಕ್ಕೆ ತಗೊಂಡ್ಬರ್ತದೇನೆ. ಮಾನ್ಯ ಮುಖ್ಯಮಂತ್ರಿಗಳು ಅವು ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಮಂತ್ರಿಗಳಿಗೂ ಹಾಗೂ ಶಿಕ್ಷಣ ಇಲಾಖೆಯ ಮಂತ್ರಿಗಳಿಗೂ ಇದನ್ನ ಗಮನಕ್ಕೆ ತಗೊಂಬಂದು ಆದಷ್ಟು ಬೇಗ ಇದನ್ನ ಸರ್ಕಾರದಿಂದ ಪರ್ಮಿಷನ್ ಕೊಡಿಸಿ ಇದು ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲಾ ಶಾಲಾ ಕಾಲೇಜ್ ಮಕ್ಕಳಿಗೆ ಈ ಒಂದು ಚಿತ್ರವನ್ನು ವೀಕ್ಷಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಲಿಕ್ಕೆ ನಾನು ಮಾತಾಡ್ತೇನೆ ಅಂತ ಹೇಳಿ, ಈಗ ತಾನೇ ಅವರು ಬೇರೆ ಕಾರ್ಯಕ್ರಮ ಇರೋದ್ರಿಂದ ಅವರು ಜಸ್ಟ್ ಹೋದರು. ಅವ್ರಿಗೆ ನಾನು ಸದಾಕಾಲ ನನ್ನ ಶಿರಷ್ಟಾಂಗ ನಮಸ್ಕಾರಗಳನ್ನು ಅವ್ರಿಗೆ ಅರ್ಪಿಸಿ ನಮಸ್ತೆಗಳನ್ನು ಹೇಳಿಸ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತಾಕಿ.